ಯಾವ್ದಾರ ಸಬ್ಸಿಡಿ ಅಂತ ಏನಾರು ಸಿಗುತ್ತಾ ಸರ್ ಇದು?
ಸರ್ಕಾರದಿಂದ ಸಬ್ಸಿಡಿ ಇದೆಯೋ ಏನೋ ಗೊತ್ತಿಲ್ಲ, ನಾವೇನು ಕೇಳಕ್ ಹೋಗಿಲ್ಲ.
ಹ್ಮ್ ಹ್ಮ್
ಬಟ್ ಅವರು ಸರ್ಕಾರದವ್ರು ಕೇಳೋವಂಥ ಒಂದು ದಾಖಲಾತಿ ಒದಗ್ಸೋದು ಕಷ್ಟ ಆಗುತ್ತೆ. ಯಾಕೆಂದ್ರೆ ಅವ್ರು ಡಿ ಸಿ ಎಲೇಷನ್ ಕೇಳ್ತಾರೆ, ಎನ್ವೈರ್ಮೆಂಟ್ ಕೇಳ್ತಾರೆ, ಅದು ಅವೆಲ್ಲ ಒದಗಿಸ್ಕೊಡೋದು ಸಮಸ್ಯೆ ಆಗಿರೋದ್ರಿಂದ.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್ ಸಮಸ್ಯೆ ಆಗುತ್ತೆ ಅಂತ ಹೇಳ್ತೀರಾ.
ಮತ್ತೆ
ಹ್ಮ್ ಒಂದೊಂದು ಟೈಮ್ ಕೋಲ್ಡ್ ಇರುತ್ತೆ, ಒಂದೊಂದು ಟೈಮ್ ಹೀಟ್ ಪ್ರೆಷರ್ ಇರುತ್ತೆ. ಯಾವ ಟೈಮಲ್ಲಿ ಜಾಸ್ತಿ ಇದಕ್ಕೆ ಕೇರ್ ಮಾಡಬೇಕು ಅಂತ ಹೇಳ್ತೀರಿ?
ಸಮ್ಮರ್ ಟೈಮಲ್ಲಿ ಜಾಸ್ತಿ ಕೇರ್ ಮಾಡ್ಬೇಕಾಗುತ್ತೆ, ಬೇಸಿಗೆ ಟೈಮ್, ಬೇಸಿಗೆಯಲ್ಲಿ ಅಲ್ಲಿ ಬೇಸಿಗೆಯಲ್ಲಿ ಅದೇ ಅದು ಕ್ಲೈಮೇಟ್ ಇದು ಏನು ಗೊತ್ತಾ, ಮರಿನಲ್ಲಿ ಸ್ವಲ್ಪ ಒಂದು ಹದಿನೈದು ದಿವಸ ಟೆಂಪ್ರೇಚರ್ ಮೇಂಟೈನ್ ಮಾಡಬೇಕು.
ಸಮ್ಮರ್ ಬೇಸಿಗೆ ಟೈಮಲ್ಲಿ. ಹಾ, ಅಂದ್ರೆ ಯಾವ ರೀತಿ ಮಾಡ್ಬೇಕು ಸರ್ ಅವಾಗ? ಹ್ಮ್
ಅದಾದ ನಂತರ ವೆದರು ವಾತಾವರಣ ಕೂಲ್ ಆದಷ್ಟು ಇಳುವರಿ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಬೇಸಿಗೆ ಕಾಲದಲ್ಲಿ ಅದೇ ಕೂಲಿಂಗ್ ಪ ಮಾಡ್ಕೊಳ್ಳೋಂಥ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್
ಅದೆಲ್ಲ ಮೇಲೆ ಹಂಚಿನ ಮೇಲೆ ಸ್ವಲ್ಪ ಗರಿ ಹಾಕೋದು, ಈ ಪಕ್ಕಕ್ಕೆಲ್ಲ ನೀರು ಗೀರು ಏನೋ ಇದು ಮಾಡ್ಕೊಂಡು ಕೋಲ್ಡ್ ಮಾಡ್ಕೊಳ್ಳೋ ಅಂಥದ್ದು ಮಾಡ್ಕೊಂಡ್ರೆ ಇಳುವರಿ ಚೆನ್ನಾಗಿ ಬರುತ್ತೆ.
ಹ್ಮ್ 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 ದುಡ್ಡು ಜಾಸ್ತಿ ಆಗುತ್ತೆ ಸರ್.
ಇಳುವರಿ ಕೊಟ್ಟಷ್ಟು ನಮಗೆ ದುಡ್ಡು ಜಾಸ್ತಿ ಇದೆ. ಹ್ಞೂ,
ಹೊಸಬ್ರಿಗೆ ಈಗ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿರೋರ್ಗೆ ಇದ್ರಲ್ಲಿ ಪರ್ಟಿಕ್ಯುಲರ್ ಆಗಿ ಇದು ಒಂದನ್ನ ನೋಡ್ಕೊಳ್ಳಿ, ಆರಾಮಾಗಿ ಮೇಂಟೈನ್ ಮಾಡ್ಬೋದು ಅನ್ನೋದು ಯಾವ್ದಾರ ಮೆನ್ಷನ್ ಕ್ವಶನ್ ಇದೆಯಾ?
ಇದೊಂದು ಅಂತ ಹೇಳಂಗಲ್ಲ, ಇದು ಎಂಟೈರ್ ಎಲ್ಲ ಮರಿ ಬಂದಾಗಿಂದ ಮರಿ ಬ್ರೂಡಿಂಗ್ ಮಾಡ್ತೀವಿ.
ಹಾ ಹ್ಮ್ ಹ್ಮ್
ಆ ಬ್ರೂಡಿಂಗಿಂದ ಹಿಡಿದು ಅದು ಪಾರ್ಟೇಷನ್ ಪಾರ್ಟೇಷನ್ ಪೂರ್ತಿ ಹೋಗೋವರೆಗೂ ಎಲ್ಲ ಟೈಮಲ್ಲೂ ಎಲ್ಲ ದಿವಸನೂ ಇಂಪಾರ್ಟೆಂಟ್ ಇದಕ್ಕೆ ಕೋಳಿ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಜಾಸ್ತಿ ಟೈಮ್ ಇರಲ್ಲ, ನಲ್ವತ್ತೈದು ದಿವಸ ಎಷ್ಟು. ಅದ್ರಲ್ಲೇ ಒಂದು ದಿವಸದಲ್ಲಿ ಏನಾರ ಒಂದು ರೋಗ ಅಟ್ಯಾಕ್ ಆಗಿದ್ರೆ ಅದಕ್ಕೆ ತಕ್ಷಣಕ್ಕೆ ಆಗಲೇ ಇಮಿಡಿಯೇಟ್ ಮೆಡಿಸಿನ್ ನಮ್ಮ ಸೂಪರ್ವೈಸರ್ ಗೈಡು ಇಲ್ಲ ಮ್ಯಾನೇಜರ್ ಗೈಡು ಅವ್ರಿಗೆ ಫೋನ್ ಮಾಡಿದ್ರೆ ಸಾಕು, ಎಲ್ಲ ಗೈಡ್ ಕೊಡ್ತಾರೆ.
ಹ್ಮ್ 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 ಹ್ಮ್
ಅದನ್ನು ಅಡಾಪ್ಟ್ ಮಾಡ್ಕೊಂಡು ಮಾಡಿದರೆ ಪರವಾಗಿಲ್ಲ.
ಹ್ಮ್
ಅದು ಮೀರಿ ಒಂದೊಂದು ಟೈಮ್ ಹೋಗುತ್ತೆ,
ಹ್ಮ್ ಈಗ ಸರ್ ಡೆತ್ ಆಗುತ್ತೆ ಮರಿಗಳು ಅಂತ ಹೇಳ್ತಾರೆ ಕೆಲವೊಬ್ರು, ಕೇಳಿದೀನಿ.
ಅದು ಹೌದು, ಡೆತ್ ಆಗುತ್ತೆ. ಹಾಂ,
ಆ ಡೆತ್ ಆದವನ್ನೆಲ್ಲ ನಿಮಗೆ ಅಥವಾ ಖರ್ಚು ಅವರು ಲೆಸ್ ಮಾಡ್ತಾರ ಅಥವಾ ಅವರೇ ಕಂಪ್ನಿ ಆಡ್ ಮಾಡ್ಕೋತಾರ?
ಅದು ಕಂಪ್ನಿ ಯಾವುದೂ ಆ್ಯಡ್ ಮಾಡ್ಕೊಳ್ಳಲ್ಲ.
ಹ್ಮ್ ಹ್ಮ್
ಮರಿ ಯಾವುದೇ ಇದಾದ್ರೂ ನಮ್ಮ ಇದು ಪ್ರೊಟೆಕ್ಷನ್ ಕಾಸ್ಟ್ ಅಂತ ಮಾಡ್ತಾರೆ, ಅದರಲ್ಲಿ ಇದು ಕಟ್ ಮಾಡಿರ್ತಾರೆ.
ಹಾ ಹ್ಮ್ ಹ್ಮ್ ಹ್ಮ್
ಇದೇನಾರ ಬಂದರೆ ಇದು ಆ ದುಡ್ಡನ್ನು ಸೇರಿಸಿ ನಿಮಗೆ ಕೊಡ್ತಾರೆ.
ಹಾ ಕಟ್ ಮಾಡ್ತಾರೆ.
ಇದು ಹೋದಾಗ ಅದರ ಸ್ವಲ್ಪ ಕಟ್ ಮಾಡಿ ಕಟ್ ಆಗಿರ್ತದೆ, ಕಟ್ ಮಾಡಿ ಕಟ್ ಆಯ್ತದೆ.
ಹಾ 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 ಹ್ಮ್ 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 ಅಂದ್ರೆ ಮುಂದಿನ ದಿನಗಳಲ್ಲಿ ಸರಿ ಕೋಳಿ ಫಾರಮ್ಗೆ ಏನೇ ಮಾಡ್ತಿದ್ದಾರೆ ಈಗ, ಮುಂದೆ ಯಾವ ರೀತಿ ಇದು ಮಾರ್ಕೆಟಿಂಗ್ ಚೆನ್ನಾಗಿ ಮುಂದೆ ಮಾಡೋರ್ಗೆ ಮಾರ್ಕೆಟಿಂಗ್ ಚೆನ್ನಾಗಿರುತ್ತಾ ಅಥವಾ ಏನಾರ ಡೌನ್ ಆಗುವಂತ ಚಾನ್ಸಸ್ ಇದೆಯಾ?
ಮಾಡ್ತಾರೆ ಸರ್. ಇದು ಡೌನ್ ಆಗೋ ಮಾತೇ ಇಲ್ಲ.
ಹಾ
ಈಗ ದಿನೇ ದಿನೇ ಏನಾಯ್ತಾ ಇದೆ, ಎಲ್ಲ ಅಫಿಷಿಯಲ್ಗಳು ಆಯ್ತವ್ರೆ ಜನ.
ಹ್ಮ್ ಹ್ಮ್ ಹ್ಮ್
ಹಿಂದೆ ಏನು ಮಾಡೋರು, ಮನೆ ಮುಂದಗಡೆ ಕೋಳಿ ಪಾಳೆ ನಾಟಿ ಕೋಳಿ ಸಾಯ್ಕೊಳ್ಳೋರು. ಇವತ್ತು ಸಾಕಾಯ್ತಾ ಇಲ್ಲ ನಾಟಿ ಕೋಳಿ.
ಹ್ಮ್ ಹ್ಮ್
ಅಲ್ಲಿ ಅಲ್ಲಿ ಬೇಕಾದ ಸಮಸ್ಯೆ ಐತೆ.
ಹ್ಮ್ ಹ್ಮ್ ಹ್ಮ್
ಜನ ನಮ್ಮ ಮನೆಯೊಳಗೆ ಕೋಳಿ ಬರ್ತವೆ ಅಂತ ಹೇಳ್ತಾರೆ, ಅಲ್ಲಿ ಏನೋ ಈ ಗಳೆ ಹಾಕಿರ್ತಾರೆ, ಅಲ್ಲಿ ಬಂದು ಕೋಳಿ ನಾಶ ಮಾಡ್ ತಿಂದಾಕ್ತೈತೆ ಅಂತಾರೆ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಈ ಕೀರಗಳು, ಆ ನಾಯಿಗಳು, ಈ ಮ ಕತ್ತು ತಿನ್ನುವಂಥ ಮನ್ಸರುಗಳು ಆಗ್ಯಾವ್ರೆ.
ಹ್ಮ್ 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 ಹ್ಮ್
ಇವರೆಲ್ಲ ಇರೋದ್ರಿಂದ ಇದು ನಾಳೆ ದಿವಸ ಸಖತ್ ಇಂಪ್ರೂವ್ಮೆಂಟ್ ಐತೆ, ಅದ್ರ ಅನುಮಾನನೇ ಇಲ್ಲ.
ಇನ್ನೂ ಅಪ್ ಆಗೋ ಚಾನ್ಸಸ್ ಇದೆ ಅಂತ ಹೇಳ್ತಾರೆ.
ಅಪ್ಪ ಹಾಗೆ ಆಗುತ್ತೆ.
ಹ್ಮ್
ಇವಾಗ ಇವತ್ತು ಏನು ಗೊತ್ತಾ, ರೈತರುಗಳು ಇದಕ್ಕೆ ಮೇಯ್ನಾಗಿ ಫುಡ್ ಬೇಕಾಗುತ್ತೆ. ಫುಡ್ ಬರೋದು ರೈತರಿಂದಲೇ.
ಹ್ಮ್ ಹ್ಮ್ ಹ್ಮ್
ರೈತರು ಕಾಸ್ಟ್ಲಿ ಮಾಡ್ತಾವ್ರೆ. ಇವತ್ತು ಮಳೆ ಎಲ್ಲ ಇದಾಯ್ತದೆ ಅಂದ್ರೆ ಇದ್ರ ರೇಟ್ ಜಂಪ್ ಆಗೇ ಆಯ್ತದೆ.
ಹ್ಮ್
ಮುಂದೆ ಫ್ಯೂಚರಲ್ಲಿ ಇರೋವಂಥದ್ದೇ ಇದು ಒಟ್ಟಿನಲ್ಲಿ.
ಹ್ಮ್ ಇನ್ನು ಕೆಲವರು ಹೇಳೋದನ್ನ ನಾನು ಕೇಳಿದೀನಿ, ಬಟ್ ನಾಟಿ ಕೋಳಲ್ಲಿ ಇನ್ಕಮ್ ಚೆನ್ನಾಗಿದೆ ಅಂತಲ್ಲ.
ಆ ನಾಟಿ ಕೋಳಿಲಿ ಇನ್ಕಮ್ ಐತೆ, ಬಟ್ ಅದೊಂದು ಸಮಸ್ಯೆ ಏನಪ್ಪಾ ಅಂದ್ರೆ ಅಲ್ಲಿ ಯಾವಾಗ್ಲೂ ಇದ್ರಂಗೆ ಒಂದು ನಿರ್ದಿಷ್ಟವಾಗಿ ಜಾಗ ಪ್ಲೇಸಲ್ಲಿ ಇಡೋಕ್ಕಾಗಲ್ಲ, ಅದನ್ನ ಹೊರಗೆ ಬಿಡ್ಲೇಬೇಕು.
ಹಾ ಹಾ ಹ್ಮ್ ಹ್ಮ್ ಬಿಡ್ಲೇಬೇಕು, ಹೌದು. ಹ್ಮ್
ಹೊರಗೆ ಬಿಡದೆ ಅದು ಮೇಂಟೈನ್ ಮಾಡಿದ್ರೆ ಲಾಸೇ ಬರುತ್ತೆ.
ಹ್ಮ್
ಆ ಹೊರಗೆ ಬಿಟ್ಟಾಗ ಅದಕ್ಕೆ ಏನು
ಆ, ಅಂದ್ರೆ ಒಂದ್ ಹ್ಯಾಂಡ್ ಅದ್ರ ಸುತ್ತಾನೆ ಇರ್ಬೇಕು.
ಸುತ್ತ ಇರಬೇಕು ಒಂದು ಹ್ಯಾಂಡು.
ಹ್ಮ್
ಮತ್ತೆ ಅದನ್ನ ಅದೇ ಹೊರಗಡೆ ಇಲ್ಲಿ ಇದಾಗ ಜಾಸ್ತಿ ಆಗುತ್ತೆ. ಈಗ ನಾವು ಟೆಸ್ಟಿಂಗ್ ಟ್ರಯಲ್ ಮಾಡೋಣ ಅಂತ ಮೊನ್ನೆ ಒಂದು ಐವತ್ತು ಮರಿ ತಂದು ನಾಟಿ ಮರಿ ಅದು ಬಿಟ್ಟದಲ್ಲೇ ಬಂದು ತಿನ್ಕೊಂಡು ಹೋಗ್ಯಾವ.
ಹ್ಮ್ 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 <laughs> ಹಾ
ಅಲ್ಲ ಇದಕ್ಕೂ ಬರುತ್ತೆ, ಬಟ್ ಇವು ಜಾಸ್ತಿ ಮರಿ ಇದ್ರಿಂದ ಮತ್ತೆ ಈ ಶೆಡ್ಡೆಲ್ಲ ನಾವು ಸ್ವಲ್ಪ ಆದಷ್ಟು ವ್ಯವಸ್ಥಿತ ಮಾಡೋದ್ರಿಂದ ಹೊರಗಡೆ ಬರುವಂಥದ್ದನ್ನ ಅವಾಯ್ಡ್ ಮಾಡಿರ್ತೀವಿ.
ಹಾ ಹ್ಮ್ ಹ್ಮ್
ಅದರಲ್ಲಿ ಕಡಿಮೆ ಕಡಿಮೆ ಮರಿ ಮಾಡಿರೋದ್ರಿಂದ ಅದು ಕಂಟ್ರೋಲ್ ಮಾಡೋದು ಕಷ್ಟ, ಹೊರಗಡೆಗೆ ಹೋಗಿರೋದ್ರಿಂದ ಕಷ್ಟ.
ಆಗಲ್ಲ.
ಹದ್ದು ಬೀಳ್ತವೆ, ಕಾಗೆ, ನಾವು ಇವು ಈ ಥರ ಎಲ್ಲ ಇರ್ತವೆ.
ಹಾ ಹ್ಮ್ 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 ಹ್ಮ್
ಇದಕ್ಕೆ ಆದಷ್ಟು ಏನು ಬರ್ದಂಗೆ ಹೊರಗಡೆ ಮೆಡಿಸಿನ್ ಇದು ಮಾಡ್ಕೊಂಡಿರ್ತೀವಿ, ಕವರ್ ಬೇಲಿ ಹಾಕೊಂಡಿರ್ತೀವಿ.
ಹ್ಮ್ ಹ್ಮ್
ಇದರಿಂದ ಇದು ಸ್ವಲ್ಪ ಅವಾಯ್ಡ್ ಇರ್ತೀವಿ.
ಹ್ಮ್ ಅಂದ್ರೆ ಮಾಡೋರ್ಗೆ ಆರಾಮಾಗಿ ಮಾಡಿ ಅಂತ ಹೇಳ್ತೀರಾ, ಏನ್ ತೊಂದ್ರೆ ಇಲ್ಲ.
ಧಾರಾಳವಾಗಿ ಮಾಡ್ಬೋದು.
ಹ್ಮ್
ಒಂದು ಇದು ನಾವು ಶ್ರಮಿಕವಾಗಿ ಕೆಲಸ ಮಾಡ್ತೀನಿ ಅಂದರೆ ಮೆಂಟಲಿ ವರಿ ಇಲ್ಲ, ಶ್ರಮ ನಾವು ಫಿಸಿಕಲ್ ಆಗಿ ಶ್ರಮ ಪಡ್ತೀನಿ ಅನ್ನೋರಿಗೆ ಒಳ್ಳೆ ಒಂದು ಗೌರ್ಮೆಂಟ್ ಜಾಬ್ ಇದ್ದಂಗೆ.
ಹ್ಮ್ ಫಿಸಿಕಲಿ. ಹ್ಮ್ ಹ್ಮ್ ಹ್ಮ್
ಇಲ್ಲ ನಾವು ಬರೀ ಮೆಂಟಲ್ ವರಿ ಮಾಡಬೇಕು, ಮೆಂಟಲ್ ಶೈನಲ್ಲಿ ನಾವು ದುಡ್ಡು ಮಾಡ್ತೀನಿ ಅಂದರೆ ಇದು ಬೇಡ, ಅಷ್ಟೇ ಬೇಡ.
ಹ್ಮ್ ಹ್ಮ್ ಬೇಡ ಅಂತ ಹೇಳ್ತೀರಾ. ಫಿಸಿಕಲಿ ರೆಡಿ ಇದೀನಿ ಅಂದ್ರೆ ಮಾಡಿ ಅಂತ ಹೇಳ್ತೀರಾ.
ಮೆಂಟಲ್ ಶೈನಲ್ಲಿ ಹಾಂ ಧಾರಾಳವಾಗಿ ಮಾಡ್ಕೋಬೋದು.
ಹ್ಮ್ ಹ್ಮ್
ಫಿಸಿಕಲ್ ಆಗಿ ನಾವು ಈಗ ಬೆಳಗ್ಗೆ ಎದ್ದು ನಾವು ವ್ಯಾಯಾಮ ಮಾಡೋದು, ಜಿಮ್ ಮಾಡೋದ್ಕಿಂತ ಇಲ್ಲೇ ಬಂದು ನಾವು ಚೀಲ ಎತ್ಬೋದು.
ಹ್ಮ್
ಒಂದು ಒಂದು ವ್ಯಾಯಾಮ ಆಯಿತು, ಬೇಡ ಸೆಡ್ ರ್ಯಾಕ್ ಮಾಡ್ತೀವಿ, ಇನ್ನೊಂದು ವ್ಯಾಯಾಮ ಆಗುತ್ತೆ.
ಹ್ಮ್ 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 ಹ್ಮ್
ಎರಡು ರೀತಿ ವ್ಯಾಯಾಮ ಮಾಡಿಬಿಟ್ಟು ಇಲ್ಲಿ ಆರಾಮಾಗಿ ಊಟ ಮಾಡಿ ಸ್ನಾನ ಗೀನ ಮಾಡಿರ್ತೀನಿ ಅಂದರೆ ಇದು ಆರೋಗ್ಯ ದೃಷ್ಟಿಲೂ ಚೆನ್ನಾಗೈತೆ, ಪ್ರಾಫಿಟಬಲಲ್ಲೂ ಚೆನ್ನಾಗೈತೆ, ಮಾಡ್ಬೋದು.
ಹಾ ಹಾ ನೆಮ್ಮದಿ ಜೀವನ ಮಾಡ್ಬೋದು ಅಂತ. ಹ್ಮ್ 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 ಅಂದ್ರೆ ಸ್ಮ ಇದ್ರಲ್ಲಿ ಏನು ಸ್ಮೆಲ್ ಅಂತ ಏನೋ ಯಾವ್ದು ಬರಲ್ವಾ ಸರ್?
ಈಗ ನೀವೇ ನೋಡ್ತಾ ಇದ್ರೆ ಸ್ಮೆಲ್ ಅಷ್ಟೇ.
ಏನ್ ನಮ್ಗೇನ್ ಸ್ಮೆಲ್ ಇಲ್ಲ. ಹಾ ಹಾ
ಅಲ್ಲೇನು ಗೊತ್ತು, ನಮ್ಮ ಮೇಂಟೆನೆನ್ಸ್ ಸರಿ ಇಲ್ಲದೆ ಇದ್ದಾಗ ಸ್ಮೆಲ್ ಬರುತ್ತೆ.
ಹಾ ಹಾ
ಆ ಸ್ಮೆಲ್ ಬಂದಾಗ ಕೋಳಿಗೆ ಸಿ ಆರ್ ಡಿ, ಅದೇ ಸೌಂಡು ಮೇಯ್ನ್ ಈ ಕೋಳಿನಲ್ಲಿ ಸಿ ಆರ್ ಡಿ ಅನ್ನೋ ಒಂದು ಕಾಯಿಲೆ.
ಹಾ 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 ಹಾ
ಇದು ನಿಖರವಾಗಿ ಇದು ಏನು ಅಂತ ಯಾರು ನಮ್ಗೆ ಇಷ್ಟು ದಿವ್ಸ ಗಂಟ ಹೇಳೋಕ್ಕಾಗಿಲ್ಲ. ಅದು ಯಾವ ರೀತಿ ಅಟ್ಯಾಕ್ ಆಗುತ್ತೆ ಅಂತ ಗೊತ್ತಲ್ಲ.
ಹಾ ಹಾ
ಅಟ್ಯಾಕ್ ಆದ್ಮೇಲೆ ಕಂಟ್ರೋಲ್ ಮಾಡೋದು ಅಷ್ಟು ಕಷ್ಟ ಐತೆ, ಅದೇನು ಈಸಿ ಅಲ್ಲ.
ಹಾ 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 ಸರ್, ಇದನ್ನೆಲ್ಲ ಈಗ ಇದ್ರಲ್ಲಿ ಗೊಬ್ಬರ ಬರುತ್ತಲ್ಲ, ಈಗ ಇದನ್ನೆಲ್ಲ ಎಷ್ಟಕ್ಕೆ ಸೇಲ್ ಮಾಡ್ತೀರಾ ಎಲ್ಲಾನು?
ಹಾಂ, ಇದು ಮಂಗ್ಳೂರ್ ಕಡೆ ಅಣಬೆ ಬೆಳೆಯೋರು ಬಂದು ತಗೋತಾರೆ.
ಹಾ
ಒಂದು ಕೋಳಿಗೆ ಕೋಳಿ ಲೆಕ್ಕದಲ್ಲಿ ಮೂರರಿಂದ ನಾಲ್ಕು ರೂಪಾಯಿ ರೇಟಲ್ಲಿ ತಗೋತಾರೆ ಅವರು, ಅವ್ರಿಗೆ ಇದ್ದಿದ್ದಾಗ.
ಹಾ ಹ್ಮ್ ಹ್ಮ್ ಹ್ಮ್
ಇಲ್ದ ರೈತರುಗಳು ತಗೋತಾರೆ, ಶುಂಠಿ ಗಿಂಟಿ ಬೆಳೆಯೋರು.
ಹ್ಮ್ ಹ್ಮ್ ಈಗ
ಅದೇ ಕೋಳಿಲಿ ಇದು ಎರಡು ಸೆಡ್ಡಿಂದ ನಮ್ದು ಒಂಚೂರು ಹೆಚ್ಚು ಕಮ್ಮಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ಗಂಟೆ ತಗೊಂಡವ್ರೆ ಅವ್ರು.
ಹ್ಮ್ ಒಂದ್ ಬ್ಯಾಚ್ಗೆಲ್ಲ ಎತ್ ಬಿಡ್ತೀರಾ?
ಅದಕ್ಕಿಂತ ಕಡಿಮೆ ಬಂದ್ರೆ ನಾನೇ ಹಾಂ ಒಂದು ಬ್ಯಾಚ್ಗೆ ಒಂದ್ಸರಿ ತೆಗಿತೀವಿ.
ಒಂದ್ ಬ್ಯಾಚ್ಗೆಲ್ಲ ಕ್ಲೀನ್ ಮಾಡ್ಬಿಡ್ತೀರಾ?
ಕೆಲವು ಕಡೆ ಎರಡು ಬ್ಯಾ ಹಿಂದೆಲ್ಲ ಎರಡು ಬ್ಯಾಚ್ಗೆಲ್ಲ ಕೊಡ್ತಾರೆ.
ಹ್ಮ್
ಇತ್ತೀಚೆಗೆ ಕೋಳಿ ರೋಗ ಅದು ಇದು ಕ ಈ ಹಳೆ ಇದಿತ್ತು ಅಂದ್ರೆ ಅದು ಮತ್ತೆ ರಿಪೀಟ್ ಆಗುತ್ತೆ ಅಂತ ಹೇಳಿ ಅದೆಲ್ಲ ಸ್ಟಾಪ್ ಮಾಡಿ ಕ್ಲೀನ್ ಕ್ಲೀನ್ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್ ಒಂದ್ ಬ್ಯಾಚ್ಗೆಲ್ಲ ಕ್ಲೀನ್ ಮಾಡ್ಬಿಡ್ತಾರ. ಹ್ಮ್ ಹ್ಮ್ ಅಂದ್ರೆ ಈಗ ಕೋಳಿದೆ ಒಂದು ಲಕ್ಷ ಒಂದೂವರೆ ಲಕ್ಷ ಅಂದ್ರೆ ಈ ಗೊಬ್ರದ್ದು ಬೇರೆ ಅಡಿಷನಲ್ ಆಗಿ ಇದು ಬರುತ್ತೆ.
ಗೊಬ್ರದ್ದು ಬರುತ್ತೆ ಅದು, ಅದೇ ನಾವು ಈ ಜೊಳ್ಳು ಹಾಕಿರ್ತೀವಿ, ಅದೇ ಕಂಪ್ನಿಯವ್ರು ಕೊಟ್ಟಿರ್ತಾರಲ್ಲ.
ಹ್ಮ್ ಹಾ ಹಾ ಹಾ
ಮತ್ತೆ ಲೇಬರ್ ಇದೆಲ್ಲ ಅದಕ್ಕೆ ಇದು ಮಾಡ್ತೀವಿ.
ಹ್ಮ್ ಅಲ್ಲಿ ಇದು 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 ಹೋದ್ರುನು ಅದ್ರದ್ದು ಒಂದ್ ಲಕ್ಷ ಅಂತೂ ಉಳಿಸ್ಬೋದು ಅಂತ ಹೇಳ್ತೀರ.
ಈಗ ನಾವು ಒಂಚೂರು ಹೆಚ್ಚು ಕಮ್ಮಿ ಜೊಳ್ಳು ಹಾಕಿದ್ರೆ ಇವತ್ತು ಒಂದೊಂದು ಟೈಮು ಎಂಟು ರೂಪಾಯಿ, ಒಂಬತ್ತು ರೂಪಾಯಿ, ಏಳು ರೂಪಾಯಿ ಬರೀ ಜೊಳ್ಳೆ ಐತಿ.
ಹಾ
ಈಗ ಒಂದು ಸಾವಿರ ಕೋಳಿಗೆ ಒಂದು ಟನ್ ಟೋಟಲಿ ಇದರಿಂದ ಎರಡುವರೆ ಟನ್
ಜಳ್ಳೆ ಆಗುತ್ತೆ.
ಜೋಳ ಆಗುತ್ತೆ. ಎರಡುವರೆ ಟನ್ಗೆ ಅಷ್ಟು ದುಡ್ಡಾಗಿರ್ತದೆ, ಅಷ್ಟು ಗೊಬ್ಬರದಲ್ಲಿ ಸಿಗುತ್ತೆ.
ಹಾ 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 ಹಾ
ಅಲ್ಲಲ್ಲಿ ಸಮ ಮ್ಯಾನೇಜ್ಮೆಂಟ್ ಅನ್ಕೋಬೇಕು. ಅದು ಇನ್ನು ನೆಕ್ಸ್ಟ್ ಇದು ಚೀಲದ್ದು ಕರೆಂಟ್ ಚಾರ್ಜ್ ಆಗಿ ಉಳ್ಕತ್ತದೆ.
ಆಗುತ್ತೆ. ಹ್ಮ್ ಬಟ್ ಇದ್ರದಂತೂ ದುಡ್ಡು ದುಡ್ಡಂಗ್ ಉಳಿಯುತ್ತೆ.
ದುಡ್ಡು ದುಡ್ಡಂಗೆ ಉಳಿತದೆ ಅಂದ್ರೆ ಒಂದು ಲೇಬರ್ ಕೆಲಸ ಮಾಡಿರ್ತೀವಿ.
ಹಾ, ಲೇಬರ್ದು ಹೋದ್ರುನು ಎಪ್ಪತ್ತೆಂಬತ್ತು ಸಾವಿರಕ್ಕಂತೂ ಮೋಸ ಇಲ್ಲ.
ಹಾಂ, ಲೇಬರ್ದಿಲ್ಲ ಅಂದರೆ ಇದಿರ್ತದೆ.
ಹ್ಮ್
ಒಂದು ಟೈಮ್ ಕಂಪ್ನಿ ಜೊತೆ ಟ್ರೈನ್ ಅಪ್ ಮಾಡ್ಕೊಂಡು ಏನಾರು ಅನಿವಾರ್ಯ ರೋಗ ಅಟ್ಯಾಕ್ ಆಗುತ್ತೆ ಕೆಲವು ಟೈಮು.
ಹ್ಮ್ ಹ್ಮ್ ಹ್ಮ್
ಹಂಗೆ ಏನಾರ ಆಗಿ ಕೋಳಿ ಹೋದ್ರು ಸಹಿತ ಇರೋ ಕೋಳಿಗೆ ಆರು ರೂಪಾಯಿ ಇಪ್ಪತ್ತು ಪೈಸೆ ಕಂಪ್ನಿ ಫಿಕ್ಸಿಂಗ್ ಮಾಡ್ಯಾರ, ಅದಕ್ಕೆ ಅಷ್ಟಾರು ಬಂದೇ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಏನು ಲಾಸ್ ಇಲ್ಲ ಅಂತ ಹೇಳ್ಬೋದು.
ಕಂಪ್ನಿಯವರು ಎಷ್ಟು ಕೆ ಜಿಗೆ ಎಷ್ಟು ಹಾಕ್ತಾರೆ ಅಂದ್ರೆ?
ಅದೇ ನಾವು ಇಳುವರಿ ಕೊಟ್ಟಂಗೆಲ್ಲ ದುಡ್ಡು ಜಾಸ್ತಿ ಕೊಡ್ತಾ ಇರ್ತಾರೆ. ಹದಿಮೂರು ರೂಪಾಯಿ ಗಂಟ ಕೊಡ್ತಾರೆ.
ಹ್ಮ್ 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 ಹ್ಮ್
ಏನೂ ಇಲ್ಲ, ಎಲ್ಲ ಫುಲ್ ಕೋಳಿ ಇದಾಯಿತು ಅಂದ್ರೆ ಆರು ರೂಪಾಯಿ ಇಪ್ಪತ್ತು ಪೈಸೆ ಫಿಕ್ಸಿಂಗ್ ಮಾಡಿರ್ತಾರೆ.
ಅಂದ್ರೆ ಫುಲ್ ಡೌನ್ ಇದೆ ಅನ್ನೋದಾದ್ರೆ.
ಆ ಏನು ಅದು ಇಳುವರಿ ಬಂದಿಲ್ಲ, ಇದು ಎಫ್ ಸಿ ಆರ್ ಅಂತ ಹೇಳ್ತಿ ಇದು ಮಾಡ್ತಾರೆ.
ಹಾ
ಅದು ಟು ಟೂ ಬಿಟ್ಟು ಹೋಯ್ತು ಅಂದಾಗ ಅವಾಗ ನಮಗೆ ಆರು ರೂಪಾಯಿ ಇಪ್ಪತ್ತು ಪೈಸೆ ಫಿಕ್ಸಿಂಗ್ ರೇಟು.
ಹಾ ಹ್ಮ್ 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 ಈಗ ಸರ್, ಈಗ ಕೆ- ಕೊನೆಯದಾಗಿ ಯುವಕರುಗಳು ಮಾಡ್ಬೇಕು ಅನ್ಕೊಂಡಿರೋರ್ಗೆ ಏನ್ ಹೇಳ್ತೀರಾ ಸರ್?
ಅದು ನಾನು ಹೇಳಿದ್ನಲ್ಲ ಸರ್, ಬೇ ನಾನು ಮಾನಸಿಕವಾಗಿ ಯೋಚನೆ ಮಾಡಿ ದುಡ್ಡು ಮಾಡ್ತೀನಿ ಅನ್ನೋರು ಇದು ಮಾಡೋದು ಬೇಡ.
ಹಾ ಹಾ
ನಾವು ಫಿಸಿಕಲಿ ಆಕ್ಟಿವ್ ಆಗಿದ್ದೀನಿ, ಇನ್ನೂ ಸ್ಟ್ರೆಂತ್ ಆಗಿದ್ದೀನಿ, ಮಾಡ್ತೀನಿ ಅಂತ ಅನ್ನೋರ್ಗೆ ಧಾರಾಳವಾಗಿ ಮಾಡ್ಕೊಳ್ಳಿ, ಮಾಡಿ ಮಾಡಬೇಕು, ಮಾಡ್ಕೊಳ್ಳಿ.
ಹಾ ಹ್ಮ್ ಹ್ಮ್ ಮಾಡ್ಬೋದು ಅಂತ ಹೇಳಿ. ಹ್ಮ್ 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 ಓಕೆ ಸರ್, ಕೊನೆಯದಾಗಿ ಇನ್ನೊಂದ್ ಸರ್, ಒಂದ್ ದಿನದಲ್ಲಿ ಒಬ್ಬ ಅಥವಾ ಇಬ್ರು ಲೇಬರ್ ಇದ್ರು ಎಷ್ಟು ಅವರ್ ಕೆಲಸ ಇರುತ್ತೆ ಸರ್ ಇದ್ರಲ್ಲಿ?
ಹ್ಞೂ, ಇದು ಮರಿನಲ್ಲಿ ಕೆಲಸ ಕಡಿಮೆ ಇರುತ್ತೆ.
ಹ್ಮ್
ಅದು ದಪ್ಪ ಆಯ್ತಾ ದಪ್ಪ ಆಯ್ತಾ ಒಂದು ಇಬ್ಬರು ಬಂದರೆ ಒಂಚೂರು ಹೆಚ್ಚು ಕಮ್ಮಿ ಒಂದು ಟು ಒಬ್ರಿಗೆ ಒಂದು two hours two hours four hour ಕೆಲಸ ವರ್ಕ್ ಆಗುತ್ತೆ.
ಹ್ಮ್
ಇಬ್ಬರು ಬಂದರೆ ಹ್ಞೂ ಒಂದು ದಿವಸ ಅಲ್ಲಿ ಟೈಮ್ ವೇಸ್ಟ್ ಮಾಡ್ದಂಗೆ ಮ ಎಕ್ಸ್ಪೀರಿಯನ್ಸ್ ಆಗ್ಬೇಕು.
ಆ, ಒಂದ್ ದಿನದಲ್ಲಿ ಒಂದ್ ದಿವಸದಲ್ಲಿ. ಹಾ
ಆದಾಗ ಅಷ್ಟೇ, ಅಷ್ಟರಲ್ಲಿ ಅಷ್ಟರೊಳಗೆ ಮಾಡ್ಕೊಂಡೋಗಿ.
ಹ್ಮ್ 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 ನೀವೇ ಮಾಡ್ತಾ ಇರೋದೆಲ್ಲ.
ಈಗ ನಾವು ಯಾರೂ ಲೇಬರ್ ಇಟ್ಕೊಂಡಿಲ್ಲ, ನಾವೇ ಮಾಡ್ತಾ ಇದ್ದೀವಿ ನಾವೇ ಮಾಡ್ತಾ ಇದ್ದೀವಿ ನಾವು ನಮ್ಮ ಮಿಸ್ಸಸ್ ಇಬ್ಬರೇ ಮಾಡ್ಕೊತೀವಿ.
ಹ್ಮ್ ಹ್ಮ್ ಹಾ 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 ಹಂಗಾಗಿ ನೀವೇನ್ ಲೇಬರ್ ತಗೊಂಡಿಲ್ಲ.
ಲೇಬರ್ಗಿಲ್ಲ. ಅದೇ ನಾವು ಹೇಳ್ದಂಗೆ ಒಂದು ದಿವಸದಲ್ಲಿ ಎರಡು ಗಂಟೆ ಟೈಮ್ ಕೆಲಸ ಮಾಡ್ತೀವಿ.
ಹ್ಮ್
ಮಧ್ಯ ಏನಾರ ಇದ್ರೆ ಏನಾಗೈತೆ ಅಂತ ಒಂದ್ಸರಿ ಹಂಗೆ ರೌಂಡ್ ಹಾಕೊಂಡು ಮಾಡ್ಕೊಂಡು ಇದು ಮಾಡ್ತೀವಿ ಮಾಡ್ತೀವಿ.
ಹಾ ಹ್ಮ್ ಚೆಕ್ ಮಾಡ್ತಾ ಇರ್ತೀರಿ. Okay sir, thank you.